ಮಾಡ್ಬೋದು, ಆದರೆ ಕಡಿಲಿಕ್ಕಿಲ್ಲ ಆಯಿತಾ. ಒಂದು ವೇಳೆ ಸತ್ತ ಮರವನ್ನು ಸಹ ನಾವು ಯೂಸ್ ಮಾಡಬೇಕಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಪರ್ಮಿಷನ್ ತೊಗೊಳ್ಬೇಕು. ಅನಗತ್ಯವಾಗಿ ಪಂಪ್. ನವಿಲುಂಟು ನವಿಲುಂಟು. ನಾನಿವತ್ತು ಎರಡನೇ ಸಲ ನವಿಲು ನೋಡ್ತಿರೋದು. ನವಿಲು ನೋಟುಂಟಾ? ನಾಗನ ಕಟ್ಟೆಯ ಮೇಲೆ ಕೂತಿದೆ. ನೆಲ ಚಕ್ರ ಏ ಡಿ ಇತ್ತು. ಹಕ್ಕಿಯನ್ನು ಎರಡು ಕಾಗೆ ಉಪದ್ರ ಮಾಡ್ತಿತ್ತಾಯ್ತಾ. ನಾನು ಹೇಗೋ ಹಿಂದೆಯಿಂದ ಫಾಲೋ ಮಾಡಿ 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 ಹಿಡ್ಕೊಂಡು ಬಂದೆ. ಪಾಪ ಅಂತಾರೆ ಅಮ್ಮ ಹುಡುಕ್ತಿರ್ಬೋದಲ್ಲ ಈ ಅಂತ. Full. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಕೆಲಸ ಎಲ್ಲ ಆಯಿತು, ಇನ್ನು ದನಗಳನ್ನೊಂದು ಹೊರಗೆ ಬಿಡಬೇಕು, ಕುಡಿಲಿಕ್ಕೆಲ್ಲ ಕೊಟ್ಟು ಅವರಿಗೆ. ಆಮೇಲೆ ತಿಂಡಿ ತಿಂದು ಅಪ್ಪನಿಗೆ ಇವತ್ತು ಮೊನ್ನೆದು ಮೂರು ದಿವಸ ಮದ್ದು ಕೊಟ್ಟಿದ್ದರು ಆಸ್ಪತ್ರೆಯಲ್ಲಿ, ಅದು ಮುಗ್ದಿದೆ. ಹಾಗೆ ಅದರಲ್ಲಿ ಚೂರು ಕಡಿಮೆ ಉಂಟು ಅವರಿಗೆ. ಹಾಗೆ ಇನ್ನು ಇವತ್ತಿನ ಪುನಃ ಮದ್ದು ಬೇಕಲ್ಲ, ಹಾಗಾಗಿ ತಗೊಂಡು ಬರಲಿಕ್ಕೆ ಹೋಗ್ಲಿಕ್ಕೆ ಉಂಟು ಅವರಿಗೆ. ಹಾಗೆ ನನಗೆ ಅವರನ್ನು ಕೈ ಕಂಬಕ್ಕೆ ಬಿಟ್ಟು ಮತ್ತು ನಾನಿವತ್ತು ಮನೆಯದು ಕೆಲಸ ಎಲ್ಲ ನೋಡ್ಕೊಳ್ಬೇಕು. ಇವತ್ತು ವರ್ಕರ್ಸ್ ಇಲ್ಲ, ನಾಳೆಯಿಂದ ಬರ್ಬೋದು. ಹಾಗೆ ಏನಂತ ಹೇಳಿದರೆ ನವಂಬರಿಂದ ಕಂಟಿನ್ಯೂಸ್ ವರ್ಕ್ ಆಯಿತಾ. ಯಾವಾಗಲೂ ಯಾವಾಗ ಮುಗೀತದೆ ಯಾವಾಗ ಮುಗೀತದೆ ಅಂತ ಆಗಿದೆ ನನಗೆ. ಅಂದರೆ ಈ ನಮ್ಮ ಮೇಸ್ತ್ರಿ ಅವರಿದ್ದಾರಲ್ಲ, ಹಾಪುಂಡು ಹಾಪುಂಡು ಒಂಜಿ ವಾರಟ ಮುಗಿದು ಕೊರ್ಪೆ ಅಂತ ಹೇಳ್ತಾರೆ ಆಯಿತಾ. ಎಂತಂತ ಹೇಳಿದರೆ ಅಂದರೆ ಒಂದು ವಾರದಲ್ಲೇ ಮುಗಿಸ್ಕೊಡ್ತೇನೆ ಅಂತ ಹೇಳ್ತಾರೆ. ಒಂದು ವಾರ ಅಂತ ಹೇಳಿ ಒಂದು ತಿಂಗಳೇ ಆಯಿತು, ಇನ್ನೂ ಕೂಡ ಆಗಲಿಲ್ಲ. ಯಾವಾಗ ಕಂಪ್ಲೀಟ್ ಆಗ್ತದೆ ಅಂತ ಗೊತ್ತಿಲ್ಲ ನನಗಂತೂ. ಡೈಲಿ ವರ್ಕರ್ಸಿಗೆ ತಿಂಡಿ ಪ್ರಿಪೇರ್ ಮಾಡೋದು, ಸಾಂಬಾರು ಪ್ರಿಪೇರ್ ಮಾಡೋದು ಅಂತ ಸಾಕಾಗಿದೆ. ಅಂದರೆ ನನಗೆ ಅಂತ ಟೈಮ್ ಇಲ್ಲ. ನಾನು ಎಲ್ಲಾದರೂ ಹೋಗಿ ಬರುವ, ನನಗೆ ಎಲ್ಲಿಯಾದರೂ ಹೋಗಿ ವ್ಲಾಗ್ ಮಾಡುವ ಅಂಥೇಳಿ ನನಗೆ ಅಂತ ಟೈಮೇ ಇಲ್ಲ. ಹಾಗಾಗಿ ಇದು ವರ್ಕ್ ಆಗುವ ತನಕ ಸಹ ನನಗೊಂದು ಸ್ವಲ್ಪ ಬ್ಯುಸಿ, ಅಂದರೆ ಎಲ್ಲಾದರೂ ಹೋಗಿ ವ್ಲಾಗ್ ಮಾಡುವ ಅಂಥೇಳಿ ಸಾಧ್ಯ ಇಲ್ಲ. ಹಾಗೆ ಲಾಸ್ಟ್ ಇಯರೇ ಸ್ವಲ್ಪ ಫ್ರೀ ಇದ್ದೆ, ವ್ಲಾಗ್ ಸ್ಟಾರ್ಟ್ ಮಾಡಿದ ವರ್ಷವೇ ಸ್ವಲ್ಪ ಫ್ರೀ ಇದ್ದೆ ಅಂತ ಅಂದ್ಕೊಳ್ಳೋದು. ಹಾಗೆ ಇನ್ನೂ ಒಂದು ತಿಂಡಿ ತಿಂದು ಅಪ್ಪನನ್ನು ಬಿಡಲಿಕ್ಕೆ ಹೋಗಬೇಕು. ಹಾಗೆ ಬೆಳಗ್ಗೆ ಬೆಳಗ್ಗೆ ಎಂಥದೋ ತಂದು ಕೊಟ್ಟಿದ್ದಾಳೆ ಆಯಿತಾ. ಈ ಈ ಸಲ ಅವಳ ಮಗಳಿಗೆ ತಂದು ಕೊಟ್ಟಿದ್ದಾಳೆ, ಇಲ್ಲಿಟ್ಟು ಓಡಿದಾಳೆ ಅವಳು. ಏ ಬೇಡವೇನೆ ನಿನಗೆ ಇದನ್ನು ತಂದು ಕೊಟ್ಟದ್ದು? ನೀನು ಬಾ ಅಣ್ಣ, ನೀನು ಬಾ. ಹೀಗೆ ಇಲ್ಲಿ ಮಗಳಿಗೆ ಕೊಟ್ಟಿದ್ಲ ಆಯಿತಾ, ಒಬ್ಬಳೇ ಇರೋದಲ್ಲ, ಅವಳು ಬಿಟ್ಟು ಹೋದ್ಲು, ಇವನನ್ನು ಬಿಟ್ಟೆ ನಾನು. ನಿನ್ನೆ ಪಡಿಗೆ ತಂದು ಕೊಟ್ಟಿದ್ಲು, ಡೈಲಿ ತರ್ತಾಳೆ ಅವಳು ಮಾತ್ರ. ಇವಾಗ ಸೋನಾಕ್ಷಿ ಹೇಗೆ ನೋಡ್ಕೊಳ್ತಿದ್ಲು, ಅವಳಿಗಿಂತ ಚಂದ ಮಾಡಿ ನೋಡ್ತಾಳೆ ಮಾತ್ರ. ಜೂನಿ ತುಂಬ ಬದಲಾಗಿ ಹೋದ್ಲು ಮಾತ್ರ.
ಜೆಮಿಯನ್ನು ನೋಡ್ಕೊಂಡಕ್ಕಿಂತ ಸಹ ಇವರನ್ನು ನೋಡ್ಕೊಳ್ಳೋದು ಜಾಸ್ತಿ ಅವಳು ಇವಾಗ. ಇವಳಿಗೆ ತಂದು ಕೊಟ್ಟದಾಯ್ತು, ಇವಳು ಹಾಲು ಕುಡಿಲಿಕ್ಕೆ ಓಡಿ ಬಂದ್ಲು. ಹ್ಞೂ ಶುಮ್ಮಿ ನನ್ನ ಜೂನಿಮ ಬಾರು. ಅವಳದು ಮಗು ನೋಡಿ ಅಲ್ಲಿ ಓಡ್ತುಂಟು. ಅಯ್ಯೋ, ವ್ಲಾಗ್ ಮಾಡುವಾಗ ಯಾವಾಗಲೂ ಇವಳ್ದೊಂದು ಕಿರಿಕಿರಿ ಬೊಬ್ಬೆ. ಎಂತ ಹಾಂ, ನನ್ನ ಹಕ್ಕಿಗಳದ್ದು ಸೌಂಡ್ ಬರ್ತದಲ್ಲ ಅಂತ ಮಾಡ್ತಿದ್ದೆ, ಇವಳ್ದು ಸೌಂಡ್ ಉಂಟು. ಜೂ ಅಮ್ಮ, ಅದು ನೋಡಿ ಶುಭಣ ಓಡಿ ಬರುತ್ತೆ ಹೊರಗೆ ಈಗ. ಎಂತ ತಮ್ಮ ಬಂದಿದ್ದಾನೆ ನೋಡು, ನಿಂದು ತಮ್ಮ ನೋಡಲ್ಲಿ. ಅಲ್ಲಿ ತಮ್ಮ ನೋಡು, ಅವನನ್ನು ಮಾತಾಡ್ಸು. ನಿಮಗೆ ಅನ್ನುವೇ ಬೇಕಲ್ಲ. ಅವನು ನೋಡಿ ಕ್ಯೂಟಿ ಪೈ ಚುಬ್ಬನ. ಇಬ್ರು ಕ್ಯೂಟಿ ಪೈಸ್ ನೋಡಿ. ಅಯ್ಯೋ ಓಡ್ತುಂಟು ಓಡ್ತುಂಟು ಪುರ್ಸೊತ್ತಿಲ್ಲದೆ. ಇವ ನೋಡ್ಕೊಳ್ಳಿಕ್ಕೆ ಅಣ್ಣ ಇದ್ದಾನಲ್ಲ ಸಿನಿ, ನಿಂದೆ ತಮ್ಮಂದ್ರು ಗೋಲ್ಡನ್ ಕಲರ್ ಇದು. ಬಾ, ಇವರಿಬ್ರು ನೋಡ್ಕೊಳ್ಳಿಕ್ಕೆ ಅಣ್ಣ ಮತ್ತು ಅಕ್ಕ. ಹಾಂ, ದನಗಳಿಗೆಲ್ರಿಗೂ ಸಹ ಕುಡಿಲಿಕ್ಕೆ ಕೊಟ್ಟಾಯಿತು. ಇನ್ನೊಂದು ಸ್ನಾನ ಮಾಡಿಸಿ ಬಿಡುವ. ನಿನ್ನೆ ಸ್ನಾನ ಮಾಡಿಸ್ಬೇಕು ಅಂತ ಕಾದು ಕಾದು ಕರೆಂಟ್ ಇಲ್ಲದೆ ಬಾಕಿ ಆಯ್ತಲ್ಲ, ಹಾಗೆ ಇವತ್ತೊಂದು ಸ್ನಾನ ಮಾಡಿಸ್ಬೇಕು. ಯಾಕಂದರೆ ತುಂಬ ಸಮಯ ಆಯಿತು ಸ್ನಾನ ಮಾಡಿಸದೆ. ಯಾವಾಗಲೂ ಹೀಗೆ ಕೆಲಸದವರಿದ್ದಾರೆ, ಬ್ಯುಸಿ ಹಾಗೆ ಹೀಗೆ ಅಂತ ಹೇಳಿ. ಮತ್ತು ಮೊನ್ನೆ ಜ್ವರ ಹುಷಾರಿಲ್ಲದೆ ಮೂರು ದಿವಸ ಎಲ್ಲ ಬಾಕಿಯಾಗಿ ಹಾಗೆ ಆಯಿತು. ಈಗ ಒಮ್ಮೆ ಸ್ನಾನ ಮಾಡಿಸಿ ಹೊರಗೆ ಬಿಡಬೇಕು, ಆಮೇಲೆ ಅಪ್ಪನನ್ನು ಕರ್ಕೊಂಡೋಗಿ ಬಿಡೋದು ನಾನು. ಹಾಗೆ ಬನ್ನಿ.
ಅಪ್ಪ ಬಂದರು, ಮಂಗಳಗೌರಿಯನ್ನು ಸ್ನಾನ ಮಾಡಿಸ್ತಾ ಇದ್ದಾರೆ. ನನಗೆ ಅಮ್ಮನನ್ನು ಸ್ನಾನ ಮಾಡಿಸಿ ಆಯಿತು. ಅವಳನ್ನು ನೋಡಿ ಅಲ್ಲಿ ಕಟ್ಟಿದ್ದೇನೆ. ಅವಳನ್ನೊಂದು ಸ್ನಾನ ಮಾಡಿಸಿ ಮತ್ತೆ ಉಳ್ದವರನ್ನು ಬಿಡೋದು. ಉಳ್ದವರು ಅಂತ ಹೇಳಿದರೆ ವಿಷ್ಣು, ಅವನಿಗೆ ಅಷ್ಟು ಮಣ್ಣು ಮತ್ತು ಎಂತ ಹೇಳಿ ಸಗಣಿ ಮಾಡ್ಕೊಳ್ಳೋದಿಲ್ಲ ಅವ. ಇವರೇ ಹೆಂಗಸರೆಲ್ಲ ಸಗಣಿ ಮಾಡ್ಕೊಳ್ಳೋದು. ಕೂರ ಸ್ನಾನ ಮಾಡಿಸಿ ಬಿಡುವ ಅವರನ್ನು. ದನಗಳನ್ನು ಹೊಳೆ ಹತ್ರ ಕಟ್ಟಿದ್ದು ಇವತ್ತು. ನಮ್ಮ ತೋಟದ ಹತ್ರ ಹೊಳೆ ಬರ್ತದಲ್ಲ ಅಲ್ಲಿ ಅಲ್ಲಿ ಕಟ್ಟಿ ಹಾಕಿ ಆಯಿತು. ನಿನ್ನೆ ನಾನು ನೋಡಿದ್ದೆ ಇಲ್ಲಿ ಸ್ವಲ್ಪ ಹುಲ್ಲು ಉಂಟು ಅಂತ. ಮತ್ತು ಇಲ್ಲಿಂದ ಆಚೆ ನಮ್ಮ ತೋಟದ ಕೆಳಗೆ ಶಿಫ್ಟ್ ಮಾಡ್ಬೋದು. ಹಾಗೆ ಮೂವರನ್ನು ಕಟ್ಟಿದ್ದೇನೆ, ಅದು ಕಾಯಿ ತಿನ್ನಬಾರ್ದು ಅಂತ. ಆ ಕಾಯಿ ತಿನ್ನಲಿಕ್ಕೋಸ್ಕರನೇ ಓಡಿ ಬರೋದು. ಅಬ್ಬೋ, ಕಾಲಿಗೆ ಎಂಥದ ಕಚ್ಚಿತ್ತು, ಎಂಥದ ಕಾಲಿಗೆ ಅದು ಇರುವೆ ಥರದಿಂದ ಕಚ್ಚಿದ್ದು, ನೀರಲ್ಲಿ ಇರ್ತದೆ ಅದು. ದನಗಳನ್ನು ಬಿಟ್ಟಾಯಿತು. ಇನ್ನು ಸೀದಾ ಅಪ್ಪ ನನ್ನ ಕರ್ಕೊಂಡೋಗಿ ಬಿಟ್ಟು ಬರಬೇಕು. ಆಮೇಲೆ ನಮ್ಮ ಪುಟ್ಟ ಕಾಟಿಯಲ್ಲಿದ್ದಾಳಲ್ಲ, ಅವಳಿಗೆ ತಿನ್ನಲಿಕ್ಕೆ ಏನಾದರೂ ತಂದು ಹಾಕಬೇಕು. ಉಂಟು ಕೆಲಸ ನಮಗಿನ್ನೂ ಸುಮಾರು. ಹೋಗುವ. ಈ ಕೋಲು ಮನೆಯಿಂದ ತಗೊಂಡು ಹೋಗಿದ್ದರು, ಇದನ್ನು ಬಿಸಾಡಲಿಕ್ಕೆ ಮನಸ್ಸಿಲ್ಲ ಬೇರೆ ಕಡೆ ಎಲ್ಲ. ಮತ್ತು ಪುನಃ ನಾಳೆ ದನಗಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಕೋಲು ಬೇಕಲ್ಲ. ಹಾಗೆ ಒಂದು ಸುತ್ತಾಯಿತು, ಮನೆಯಿಂದ ತೋಟ ಆಗಿ ಒಂದು ಸುತ್ತಾಗಿ ಆ ಕೋಲನ್ನು ಹಿಡ್ಕೊಂಡು ಬಂದು ಮತ್ತೆ ಇರೋ ಪ್ಲೇಸಲ್ಲೇ ಇಡ್ತಾರೆ.
ಮತ್ತೆ ಬೆಂಡೆ ಚೂರ್ಣ.
ಬೆಂಡೆಕಾಯಿ ಆಗ್ತವೇ ಇಲ್ಲ ಅಂತ ಅಪ್ಪಂದು ಎಂತ ಅಪ್ಪ ಹೇಳುದು. ಇವಾಗ ಈ ಸಲ ತುಂಬ ಬೆಂಡೆಕಾಯಿ ಸಾಲು ಹಾಕಿದ್ದಾಯ್ತಾ, ಬೆಂಡೆಕಾಯಿ ಆಗಲಿಲ್ಲ. ಇದರಲ್ಲಿ ಇನ್ನು ಆಗಬೇಕಷ್ಟೇ. ಆದರೆ ನೆಲವಸಲೆ ಬೇಕಾದಷ್ಟು ಉಂಟು. ನಮ್ಮ ಮೊನ್ನೆಯಿಂದ ವರ್ಕರ್ಸ್ ಇರುವಾಗ ಇರುವಾಗ ಅದೇ ಸಾಂಬಾರು ಪಲ್ಯ ಅದೇ ಮಾಡ್ತಿದ್ದೆ. ನನಗೆ ತಿಂದು ತಿಂದು ಸಾಕಾಯಿತು. ಆಯಿತು, ಅಪ್ಪ ಹೊರಟಾಯಿತು. ನಾನು ಹೋಗಿ ಅವರನ್ನು ಕರ್ಕೊಂಡು ಅಲ್ಲಿ ತನಕ ಬಿಟ್ಟು ಬರೋದು. ಮತ್ತು ಬರುವಾಗ ಅವರು ರಿಕ್ಷಾ ಮಾಡಿ ಇಲ್ಲಾಂದರೆ ಬಸ್ಸಲ್ಲಿ ಬರ್ಬೋದು. ಹಾಗೆ ಅಷ್ಟು ಹುಷಾರಿಲ್ಲ ಅಂತೇನಿಲ್ಲ, ಇವಾಗ ಟ್ಯಾಬ್ಲೆಟ್ಸ್ ಖಾಲಿಯಾಗಿದೆ ಅಲ್ಲ, ಅವ್ರು ಮೂರು ದಿವಸ ಆದಮೇಲೆ ಬನ್ನಿ ಅಂತ ಹೇಳಿದಾರಂತೆ. ಹಾಗೆ ಹೋಗ್ತಿರೋದು ನನ್ನಪ್ಪ. ಅಪ್ಪ ನಾನು ಬಿಟ್ಟು ಬಂದಾಯಿತು ಕೈಕಂಬಕ್ಕೆ. ಅವ್ರು ಬರುವಾಗ ನಾನು ಹೇಗಾದರೂ ಬರ್ತೇನೆ ಹೇಳಿದರು. ನಾನು ಹೋಗಲಿಕ್ಕಿಲ್ಲ ಇನ್ನು. ಇನ್ನು ಪುಟ್ಟಕ್ಕನಿಗೊಂದು ತಿನ್ನಲಿಕ್ಕೆ ಹುಲ್ಲು ಹಾಕಬೇಕು. ಆಮೇಲೆ ಹೋಗಿ ಅವ್ರು ಹೊಳೆಯಲ್ಲಿದ್ದಾರಲ್ಲ ಅವರನ್ನೊಂದು ಬದಲಿಸಿ ಬರಬೇಕು.
ಆಯಿತು, ಪುಟ್ಟಕ್ಕನಿಗೆ ಹುಲ್ಲೆಲ್ಲ ಹಾಕಿ ಸಾಂಬಾರಿಗೆಲ್ಲ ಕಡ್ದಿಟ್ಟು ಬಂದೆ. ಇನ್ನು ಹೋಗಿ ಎಂತ ಕ ಎಂತಾದರೂ ಆ್ಯಡ್ ಮಾಡಬೇಕು, ತೊಂಡೆಕಾಯಿ ಇಲ್ಲಾಂದರೆ ಬದನೆ ಅಂಥದ್ದೇನಾದರೂ ಆ್ಯಡ್ ಮಾಡೋದು. ಕಡ್ದಿಟ್ಟು ಬಿಟ್ಟರೆ ಸೇಫ್ ಅಂಥೇಳಿ ಕಡ್ದಿಟ್ಟು ಬಂದೆ. ಏನಂತ ಹೇಳಿದರೆ, ನಾನು ನಿನ್ನೆ ನಿಮಗೆ ಹೇಳಿದ್ದೆ, ಅದೊಂದು ಕಾಯಿ ತಿಂತದೆ ದನಗಳು, ಅದರಿಂದ ದನಕ್ಕೆ ಲೂಸ್ ಮೋಷನ್ ಎಲ್ಲ ಆಗ್ತದೆ ಅಂತ. ಅದು ಎಂತ ಇವಾಗ ಒಂದು ತಿಂಗಳು ಉಂಟು ಅದು ಕಾಯಿ, ಆಯಿತಾ. ಅಂದರೆ ಆ ಮರ ಉಂಟಲ್ಲ ಇಡೀ ನಮ್ಮ ಊರಲ್ಲಿ, ಅಂದರೆ ಸಾಧಾರಣ ನಾವು ದನಗಳನ್ನು ಎಲ್ಲೆಲ್ಲಿ ಕಟ್ತೇವೆ ಅಲ್ಲೆಲ್ಲ ಕೂಡ ಉಂಟು. ನಾವು ಬಜವು ತರುವುದು ಅಂತ ಹೇಳ್ತೇನೆ ನೋಡಿ, ದನಗಳ ಕೆಳಗೆ ಹಾಕಲಿಕ್ಕೆ ಒಂದು ಸ್ವಲ್ಪ ಸೊಪ್ಪೆಲ್ಲ ಕಟ್ಟಿ ತಗೊಂಡು ಬರ್ತೇವಲ್ಲ ಒಣಗಿದ ತರಗೆಲೆಗಳನ್ನು. ಸೊ ಅದು ಕೂಡ ಅದೇ ಮರದಿಂದ ಸಿಗುವಂಥದ್ದು. ಮತ್ತು ಏನಂತ ಹೇಳಿದರೆ ಒಂದು ಆಲ್ಮೋಸ್ಟ್ ಅದೇ ಇರೋದು, ಈಗ ಸೆವೆಂಟಿ ಪರ್ಸೆಂಟ್ ಅದೇ ಇರೋದು ನಾವು ದನ ಕಟ್ಟುವಲ್ಲಿ, ಯಾವುದನ್ನು ಅಂತ ಕಡಿಯೋದು. ಮತ್ತು ಏನಂತ ಹೇಳಿದರೆ ಅದನ್ನು ಕಡಿಯುವ ಹಾಗಿಲ್ಲ. ನಾವು ಇರೋದು ರಿಸರ್ವ್ ಫಾರೆಸ್ಟಲ್ಲಿ, ಆಯಿತಾ. ನಮ್ಮದು ಇಡೀ ಊರು ರಿಸರ್ವ್ ಫಾರೆಸ್ಟ್. ಇವಾಗ ನಮಗೆ ಎಷ್ಟು ಜಾಗ ಉಂಟು ಅದರೊಳಗಡೆ ನಾವು ನೆಟ್ಟು ಮಾಡ್ಬೋದು, ಫಾರೆಸ್ಟಲ್ಲಿ ಕೂಡ ಏನಾದರೂ ನೆಟ್ಟು ಮಾಡ್ಬೋದು. ಈಗ ನನ್ನಪ್ಪ ನಮ್ಮ ಬೇಲಿಯಿಂದ ಹೊರಗಡೆ ಹಣ್ಣಿನ ಗಿಡ ಎಲ್ಲ ನೆಟ್ಟಿದ್ದಾರೆ. ಸೊ ಹಾಗೆ ನೆಟ್ಟು ಮಾಡ್ಬೋದು, ಆದರೆ ಕಡಿಲಿಕ್ಕಿಲ್ಲ, ಆಯಿತಾ. ಒಂದು ವೇಳೆ ಸತ್ತ ಮರವನ್ನು ಸಹ ನಾವು ಯೂಸ್ ಮಾಡಬೇಕಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಪರ್ಮಿಷನ್ ತೊಗೊಳ್ಬೇಕು. ಅನಗತ್ಯವಾಗಿ ಮರ ಕಡಿಯುವ ಹಾಗೇ ಇಲ್ಲ, ಅದು ಫೈನ್ ಆಗುವಂಥದ್ದೆಲ್ಲ ಆಗ್ತದೆ. ಮತ್ತೇನಂತ ಹೇಳಿದರೆ ನಾವು ಸೊಪ್ಪಿಗೆಲ್ಲ ಯೂಸ್ ಮಾಡ್ಬೋದು, ಕೆಳಗಡೆ ಗಿಡ ಇರ್ತದಲ್ಲ ಅದು ಚಿಗುರಿ ಬರ್ತದೆ, ಸೊ ಅದನ್ನು ಯೂಸ್ ಮಾಡ್ಬೋದು ಸೊಪ್ಪಿಗೆಲ್ಲ. ಆದರೆ ದೊಡ್ಡ ಮರ ಎಲ್ಲ ಉಂಟಲ್ಲ ಅದನ್ನು ಕಡಿಯುವ ಹಾಗೇ ಇಲ್ಲ, ದೊಡ್ಡ ಇಶ್ಯೂಸ್ ಎಲ್ಲ ಆಗ್ತದೆ, ಪ್ರಾಬ್ಲಮ್ಸ್ ಎಲ್ಲ ಆಗ್ತದೆ. ಮರ ಒಂದು ನಮ್ಮ ತೋಟದಲ್ಲಿ ಇದ್ದರೂ, ನಮ್ಮ ತೋಟದಲ್ಲಿ ಇದ್ದು ಸತ್ತ ಮರವನ್ನು ಸಹ ನಾವು ಕಡಿಬೇಕು ಅಂತ ಅಂದರೆ, ನಾವು ಯೂಸ್ ಮಾಡಬೇಕು ಅಂತಂದರೆ ಪರ್ಮಿಷನ್ ತೊಗೊಳ್ಬೇಕು, ಹಾಗೆಲ್ಲ ಉಂಟು. ಮತ್ತು ಅದು ಕಡ್ದಾಗುವಂಥದ್ದೆಲ್ಲ ಒಂದು ತಿಂಗಳು ಹೇಗೋ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಮತ್ತು ಎಂತ ಮಾಡೋದು. ಮತ್ತು ಆ ಕಾಯಿನ ತುಂಬ ಪ್ರಾಬ್ಲಮ್ ಎಂತ ಗೊತ್ತುಂಟಾ, ದನಗಳು ಜಾಸ್ತಿ ತಿಂದರೆ ಮತ್ತು ಹುಲ್ಲು ತಿನ್ಲಿಕ್ಕೆ ಆಗೋದಿಲ್ಲ, ಬೈ ಹುಲ್ಲು ತಿನ್ಲಿಕ್ಕೆ ಆಗೋದಿಲ್ಲ, ಹಾಗೆಲ್ಲ ಆಗ್ತದೆ. ವಿಷ್ಣು ಇದ್ದಾನಲ್ಲ, ಅವನನ್ನು ನಿನ್ನೆ ಎಲ್ಲ ಬಿಡ್ತಿದ್ದದ್ದು. ಹಾಗೆ ಅವನಿಗೆ ಹಾಗೆ ಎಂತ ಹೊಟ್ಟೆ ಉಬ್ಬರಿಸಿದಾಗೆ ಆಗಿತ್ತು ನಿನ್ನೆ ಸಂಜೆ. ಅವನು ಹಲಸಿನ ಹಣ್ಣೆಲ್ಲ ತಿನ್ನಲೇ ಇಲ್ಲ, ಬರೀ ಸಂಜೆ ಕೊಡುವ ವಾಟರ್ ನಾವು ಇದು ಕೊಡ್ತೇವಲ್ಲ, ಅಕ್ಕಚಿ ಥರ ಕೊಡ್ತೇವೆ ನೋಡಿ, ಗಂಜಿದು ನೀರು, ಅದಕ್ಕೆ ಬೂಸ ಎಲ್ಲ ಹಾಕಿ ಕೊಡ್ತೇವೆ, ಅದು ಮಾತ್ರ ಕುಡ್ದದ್ದವನು. ಹಾಗೆ ಇವತ್ತು ಅವನನ್ನು ಕಟ್ಟಿ ಹಾಕಿದ್ದುಂಟು, ಕಾಯಿ ತಿನ್ನೋದು ಬೇಡ ಅಂತೇಳಿ. ಹಾಗೆ ಸಾಧಾರಣ ಹುಲ್ಲು ಖಾಲಿ ಮಾಡಿದ್ದಾರೆ ಇವರು. ಅಕ್ಕ ತಮ್ಮ ಇಬ್ಬರು ಕೂಡ ಕೂತಿದ್ದಾರೆ, ಆಯಿತಾ. ಅಮೂಲು ಇಲ್ಲಿ ಉಂಟು ನೋಡಿ, ಇವರಿಬ್ಬರು ಕೂತಿದ್ದಾರೆ ಇಲ್ಲಿ. ಹೊಳೆಯಲ್ಲಿ ಇದು ಗಿಡ ತುಂಬ ಇರ್ತದೆ, ಆಯಿತಾ. ನೀವು ಅಬ್ಸರ್ವ್ ಮಾಡಿದರೆ, ನಾನು ತುಂಬ ಸಲ ಹೊಳೆ ಬಂದಾಗ ನೋಡಿರ್ಬೋದು, ಈ ಗಿಡ ತುಂಬ ಇರ್ತದೆ. ಇದು ಯಾಕೆ ಬಿಡೋದು ಗೊತ್ತುಂಟಾ? ಇದು ಎಂತ ಹೇಳಿ ಭೂಮಿಯಲ್ಲಿ ಆಗುವುದಿಲ್ಲ, ಇದು ಹೊಳೆ ಸೈಡಲ್ಲಿ ಕಲ್ಲಿನ ಸೆರೆಯಲ್ಲೆಲ್ಲ ಬೆಳೆಯುವಂಥದ್ದು. ಇದು ಆಲ್ಮೋಸ್ಟ್ ನಮ್ಮ ಊರಿನ ಹೊಳೆಯಲ್ಲೆಲ್ಲ ಕಡೆ ಸಹ ಉಂಟು. ಯಾಕೆ ಗೊತ್ತುಂಟಾ, ಇದನ್ನು ಯಾರು ಕಡಿಯುವುದಿಲ್ಲ. ಯಾಕೆಂತ ಹೇಳಿದರೆ ಹೊಳೆಯಲ್ಲಿ ತುಂಬ ನೀರು ಬಂದು ಯಾರಾದರೂ ಬಳ್ಳಕ್ಕೆ ಹೋಗ್ತಿದ್ದಾರೆ ಅಂದರೆ ಪ್ರವಾಹಕ್ಕೆ ತೇಲಿ ಹೋಗ್ತಿದ್ದಾರೆ ಅಂತ ಹೇಳಿದರೆ ಇದನ್ನು ಹಿಡ್ಕೊಳ್ಳಿಕ್ಕೆ ಅಂತೆ ಬಿಡುವುದು ಮುಂಚೆಯಿಂದ ಹೇಳ್ತಾರೆ. ನನ್ನ ಅಮ್ಮ ಮುಂಚೆ ಹೇಳ್ತಿದ್ರು, ಒಂದು ಗಿಡ ಕೂಡ ಮುಟ್ಟಬಾರ್ದು ಅದನ್ನು, ಬಳ್ಳಕ್ಕೆ ಹೋಗುವಾಗ ಅದನ್ನು ಹಿಡ್ಕೊಳ್ಳಿಕ್ಕೆ ಬೇಕಾಗ್ತದೆ ಅಂತ ಹೇಳ್ತಿದ್ರು. ಅಂದರೆ ಇದನ್ನು ಯಾರು ಕಡಿಯೋದಿಲ್ಲ, ಎಂತಕ್ಕೂ ಯೂಸ್ ಮಾಡೋದಿಲ್ಲ ಕೂಡ ಇದನ್ನು. ಸೊ ಇದೆಲ್ಲ ಇಲ್ಲೆಲ್ಲ ಉಂಟು ನೋಡಿ. ಹಾಗೆ ಬಳ್ಳಕ್ಕೆ ಹೋಗುವಾಗ ಹಿಡ್ಕೊಳ್ಳಿಕ್ಕೆ ಬೇಕು, ಬಡದ ಗಿಡ ಅಂತ ಹೇಳೋದು ಇದನ್ನು. ದನಗಳನ್ನು ಚೇಂಜ್ ಮಾಡಿ ತೋಟದ ಒಳಗಿಂದಾಗೆ ಬರಲಿಕ್ಕಾಗ್ತದೆ. ಇವಾಗ ತೋಟದ ಹತ್ರವೇ ಕಟ್ಟಿದ್ದು. ಈಗ ಒಂದು ಸ್ಪ್ರಿಂಕ್ಲರ್ ಚೇಂಜ್ ಮಾಡಲಿಕ್ಕೆ ಹೇಳಿದ್ದಾರೆ ಅಪ್ಪ. ಅದು ಹೇಗೆ ಗೊತ್ತುಂಟ, ಪಂಪು ನವಿಲುಂಟು ನವಿಲುಂಟು. ನಾನು ಇವತ್ತು ಎರಡನೇ ಸಲ ನವಿಲು ನೋಡ್ತಿರೋದು. ನವಿಲು ನೋಡಿದರೆ ಏನಾದರೂ ಒಳ್ಳೇದಾಗ್ತದಾ? ಕಮೆಂಟಲ್ಲಿ ಹೇಳಿ ಆಯಿತಾ. ಬೆಳಗ್ಗೆ ಹಾಲು ಕೊಟ್ಟು ಅಲ್ಲ ವ್ಲಾಗ್ ಅಪ್ಲೋಡ್ ಮಾಡಿ ಮನೆ ಬರುವಾಗ ಮನೆ ರಸ್ತೆಯಲ್ಲೇ ಇತ್ತು. ಈ ವಿಡಿಯೋ ಮಾಡುವಂತ ಹೇಳುವಲ್ಲಿ ಆಚೆ ಮನೆ ಒಂದು ಹುಡುಗ ಬರೋ ಸೌಂಡಿಗೆ ಅದು ಹೋಯ್ತಾಯ್ತಾ. ಈಗ ಇಲ್ಲೇ ಉಂಟು ನನ್ನ ಎದುರೇ. ಫೋನಲ್ಲಿ ಮಾತ್ರ ಕಾಣುವುದಿಲ್ಲ ಆಯಿತಾ ಅಷ್ಟು. ಫಾಲೋ ಮಾಡ್ತಿದ್ದೇನೆ ನಾನು, ಫಾಲೋ ಮಾಡ್ತಿದ್ದೇನೆ. ಓದಿ ಕಾಣ್ತುಂಟಾ? ಹೋಗ್ತಾ ಉಂಟು ನೋಡಿ, ಕಾಣೋಣ ದಮ್ಮಯ್ಯ ಕಾಣು. ಕಾಣ್ತುಂಟಾ? ಕೊಳಿ ಹೋಗ್ತಾ ಉಂಟು ನೋಡಿ. ನಾನು ಬಂದದ್ದು ಗೊತ್ತಾಯ್ತು. ನಾವಿರು ನಮಗಿಂತ ಫಾಸ್ಟಾಗಿ ಹೋಗ್ತದೆ ಗೊತ್ತುಂಟಾ? ಯಪ್ಪ ದೇವ್ರೇ, ಎಷ್ಟು ಸ್ಪೀಡ್ ಹೋಗ್ತುಂಟಣ್ಣ, ಒಂಚೂರು ತೋರು. ಅಕ್ಕಳಿ ಅಕ್ಕಳಿ ಕಾಣ್ತುಂಟಾ? ನಾಗನ ಕಟ್ಟೆಯ ಮೇಲೆ ಕೂತಿದೆ. ಹೊಯ್ ತಿನ್ನದ ಆಚೆ ಅವ್ರದ್ದು ತೋಟ, ನಮ್ದಲ್ಲ. ಅಲ್ಲಿ ನಾಗಂದು ಕಟ್ಟೆ ಇರುವುದು. ಸ್ಪ್ರಿಂಕ್ಲರ್ ಚೇಂಜ್ ಮಾಡಲಿಕ್ಕೆ ಹೋಗಿ ಇಡೀ ಮೇಲಿಂದ ಕೆಳಗೆ ಚಂಡಿ. ಹೇಗೆ ಗೊತ್ತುಂಟ, ಪಂಪು ಆನ್ ಇರ್ತದಲ್ಲ ಆವಾಗಲೇ ನಾನು ಚೇಂಜ್ ಮಾಡಿದೆ, ಅಂದರೆ ಈಸಿ ಆಗಲಿ ಅಂತ. ಇಲ್ಲಾಂದರೆ ಹೇಗೆ ಗೊತ್ತುಂಟ, ಪಂಪು ಹೋಗಿ ಬಂದ್ ಮಾಡಬೇಕು, ಇಡೀ ಸ್ಪ್ರಿಂಕ್ಲರ್ ತೆಗಿಬೇಕು, ಇಡೀ ಕಡೆ ಶಿಫ್ಟ್ ಮಾಡಬೇಕು, ಆಮೇಲೆ ಮತ್ತೆ ಹೋಗಿ ಪಂಪ್ ಸ್ಟಾರ್ಟ್ ಮಾಡಬೇಕು. ಅದಕ್ಕಿಂತ ಆನ್ ಇರುವಾಗಲೇ ಎರಡೆರಡು ಎರಡನ್ನು ಶಿಫ್ಟ್ ಮಾಡಿದೆ ಆಯಿತಾ. ಇಡೀ ಚಂಡಿ, ತೊಂದರೆ ಇಲ್ಲ, ಹೇಗೂ ಸೆಕೆ ಅಲ್ಲ. ಹೋಗೋ ಇನ್ನು ಮನೆಗೆ. ನೆಲ ಚಕ್ರ ಏ ಡಿ ಡಿ ಅಯ್ಯೋ ಮಲಗಲಿ. ಇವರನ್ನು ಕರ್ಕೊಂಡು ಹೋಗುವ ಅಂತ ಬಂದೆ, ಎಲ್ಲರೂ ಕೂತಿದ್ದಾರೆ ಅಲ್ಲಿ ನೋಡಿ. ಅದು ಮಂಗುಮ. ಇನ್ನು ಕರ್ಕೊಂಡು ಹೋಗುವ, ಕರ್ಕೊಂಡು ಹೋಗಿ ನಿನ್ನೆ ಬಿಟ್ಟಲ್ಲಿ ಬಿಡುದು, ಮತ್ತು ನಾನು ಹುಲ್ಲಿಗೆ ಹೋಗುದು.
ಇವತ್ತು ದಿವಸ ಇಡೀ ಇದು ಕಾಯಿ ಮರ ಇಲ್ಲದ ಪ್ಲೇಸಲ್ಲಿ ಕಟ್ಟಿ ಹಾಕಿದ್ದೆ ಆಯಿತಾ. ಅಂದರೆ ನಮ್ಮ ತೋಟದ ಸೈಡಲ್ಲಿ ಎಂತ ಸಹ ಇಲ್ಲ, ಬರೀ ಹುಲ್ಲು ಸೊಪ್ಪು ಮಾತ್ರ ಇರೋದು. ಹಾಗೆ ಇವಾಗ ಒಂದು ಐದು ನಿಮಿಷಕ್ಕೆ ತಿನ್ನಲಿಕ್ಕೆ ಬಿಟ್ಟಿದ್ದೇನೆ ನಾನು. ಅಂದರೆ ದಿವಸ ಇಡೀ ತಿನ್ನಲಿಲ್ಲ ಇವರು. ನಾನು ಬೆಳಿಗ್ಗೆ ಕರ್ಕೊಂಡು ಬರುವಾಗ ಸಹ ಒಂದು ಕಾಯಿ ಮುಟ್ಲಿಕ್ಕೂ ಬಿಡಲಿಲ್ಲ, ಓಡಿಸ್ಕೊಂಡೇ ಕರ್ಕೊಂಡು ಬಂದದ್ದು. ಹಾಗೆ ಏನೋ ಒಂದು ಆಸೆ, ಎಲ್ಲರೂ ಕೂಡ ಫಾಸ್ಟ್ ಫುಡ್ ಹಾಗೆ ಹೀಗೆ ಎಲ್ಲ ತಿಂತಾರಲ್ಲ ಮನುಷ್ಯರು, ಹಾಗೆ ಇವುಗಳಿಗೆ ಸಹ ಒಂದು ಆಸೆ. ಎಂತ ಮಾಡೋದು, ಒಂದು ಐದು ನಿಮಿಷ ಅಷ್ಟೇ ಬಿಡೋದು, ಮತ್ತೆ ಕರ್ಕೊಂಡು ಹೋಗೋದು ನಾನು. ಎಂತ ಗೊತ್ತುಂಟಾ, ನಾನು ಹುಲ್ಲಿಗೆ ಹೋಗಿದ್ದೆ ಫೋನ್ ತಗೊಳ್ಳದೆ, ಇದೊಂದು ಹಕ್ಕಿ ಸಿಕ್ಕಿತ್ತು. ಹಕ್ಕಿಯನ್ನು ಎರಡು ಕಾಗೆ ಉಪದ್ರ ಮಾಡ್ತಿತ್ತಾಯ್ತಾ. ನಾನು ಹೇಗೋ ಹಿಂದೆಯಿಂದ ಫಾಲೋ ಮಾಡಿ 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 ಹಿಡ್ಕೊಂಡು ಬಂದೆ. ನಮ್ಮಲ್ಲಿ ಸಹ ಬೆಕ್ಕು ಉಂಟು, ನಾನು ಹೇಗೆ ಇದನ್ನು ನೋಡ್ಕೊಳ್ಳೋದು ಗೊತ್ತಿಲ್ಲ ಅಂತೂ ಹೇಗೋ ಸೇವ್ ಮಾಡಿ ಕರ್ಕೊಂಡು ಬಂದೆ. ಚಿಕ್ಕ ಮರಿ ಮಾತ್ರ ಇದು, ಪುಟ್ಟ ಹಕ್ಕಿ ಅಂತ ಹೇಳ್ತಾರಲ್ಲ ಅದು ಇರಬೇಕು ಬಹುಶಃ. ನನಗೆ ಸಿಕ್ಕಿತ್ತಾಯ್ತಾ, ನಾನು ತಲೆ ಸವರಿ ಸವರಿ ಕರ್ಕೊಂಡು ಬಂದೆ. ಆ ಅಂತ ಮಾಡಿ ಕಚ್ಚಲಿಕ್ಕೆಲ್ಲ ನೋಡಿತು, ಮತ್ತು ಹೇಗೋ ಸಮಾಧಾನ ಮಾಡಿ ಕರ್ಕೊಂಡು ಬಂದೆ. ನನಗೆ ಗೊತ್ತಾಯ್ತು ಅನ್ನಿಸ್ತದೆ ಅವಳಿಗೆ. ಎಂತ ಮಾಡೋದು, ಎಲ್ಲಿ ನೋಡ್ಕೊಳ್ಳೋದು ಏನೂ ಗೊತ್ತಾಗ್ತಿಲ್ಲ. ಅಂತೂ ನೋಡ್ಕೊಂಡು ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ಬಿಡುವ, ಎಲ್ಲಿಯಾದರೂ ಬಿಡುವ. ಅಂದರೆ ಇವತ್ತು ಹೋಗುದಿದ್ರೂ ಹೋಗಲಿ, ಅಲ್ಲಿಂದಂತೂ ಒಮ್ಮೆ ಬಚಾವ್ ಮಾಡಿದರೆ ಸಾಕು ಅಂತಾಗಿತ್ತು ನನಗೆ. ಹಾಗೆ ಅಪ್ಪ ಹೇಳ್ತಿದ್ದಾರೆ ಎಂತ ಮಾಡಲಿಕ್ಕೂ ಸಾಧ್ಯ ಇಲ್ಲ ಅಂತ. ಇದಕ್ಕೆ ಎಂತ ಹೇಳಿ ಕಾಡಿದು ಹಣ್ಣೆಲ್ಲ ತಿಂದ ಅಭ್ಯಾಸ, ಊಟ ಎಲ್ಲ ಮಾಡೋದಿಲ್ಲ ಇದು, ನೀರಿಗೆಲ್ಲ ಇಟ್ಟೆ ಏನು ತಿಂತೇ ಇಲ್ಲ. ಇವರಿಗೆಲ್ಲ ಗೊತ್ತಾಗಲಿಲ್ಲ ಮಾತ್ರ. ನಮ್ಮಲ್ಲಿ ಬೆಕ್ಕುಂಟಲ್ಲ, ಅದೇ ಹೆದರಿಕೆ ನನಗೆ. ಎಂತ ಮಾಡೋದು, ಸಪ್ರೇಟ್ ರೂಮ್ ಅಂತ ಇಲ್ಲ ಇದನ್ನು ನೋಡ್ಕೊಳ್ಳಿಕ್ಕೆ. ಪಾಪ ಅದರ ಅಮ್ಮ ಹುಡುಕ್ತಿರ್ಬೋದಲ್ಲ. ಈ ಕೋಳಿ ಅಂತ ಫುಲ್ ಪೆಟ್ಟೆಲ್ಲ ಮಾಡಿದೆ ಇದಕ್ಕೆ ಕಾಗೆ. ಈಗ ನೋಡಿ ಎಷ್ಟು ಸೈಲೆಂಟಾಗಿ ಕೂತಿದೆ. ಹೀಗೆ ಮಾಡಿದರೆ ನಾನು ಬೆಕ್ಕಿಗೆಲ್ಲ ಹೀಗೆ ಮಾಡ್ತೇನಲ್ಲ, ಅದಕ್ಕೆ ಇದಕ್ಕೂ ಮಾಡೋದು ಹೀಗೆ. ಸುಮ್ಮನೆ ಉಂಟು ನೋಡಿ.
ರಿಂಗ ಸಹ ಆರೂವರೆ ಸಾವಿರ ಹೇಳಿ.
ಇವತ್ತಿದ್ದು ದನದ ಕೆಲಸ ಎಲ್ಲ ಆಯಿತು. ಹುಲ್ಲು ಹುಲ್ಲು ಮಾಡಲಿಕ್ಕೆ ಹೋದ್ಮೇಲಿಂದ ನಾನು ವ್ಲಾಗೇ ಮಾಡಲಿಲ್ಲ, ಯಾಕಂದರೆ ತುಂಬ ಲೇಟಾಗಿತ್ತು. ಹುಲ್ಲು ಮಾಡಿ ಮನೆಗೆ ಬಂದು ಒಂದು ಸ್ವಲ್ಪ ಸಹ ರೆಸ್ಟ್ ತೊಗೊಳ್ಳಿಲ್ಲ. ಹಾಲು ಕರೆದು ಡೈರಿ ಕೊಂಡೋಗಿ ಕೊಟ್ಟು ಮತ್ತೆ ಮನೆಗೆ ಬಂದು ಆ ಹಕ್ಕಿಯೊಂದು ಸೇವ್ ಮಾಡಿದ್ದೇನಲ್ಲ, ಅದನ್ನು ನೋಡ್ಕೊಳ್ತಿದ್ದೇನೆ ಆಯಿತಾ ನಾನು. ಅಪ್ಪ ಹೇಳಿದರು ಅದನ್ನು ಎಲ್ಲಿತ್ತು ಅಲ್ಲೇ ಕೊಂಡುಬಿಟ್ಟು ಬಾ, ಯಾಕಂತೇಳಿದರೆ ಅದನ್ನು ನೋಡ್ಕೊಳ್ಳಿಕ್ಕೆ ಆಗಲಿಕ್ಕಿಲ್ಲ ಅಂತ ಹೇಳಿದರು. ಅದಕ್ಕೆ ನಾನೆಂತ ಮಾಡಿದ್ದೇನೆ ಅಂತ ಹೇಳಿದರೆ, ಒಂದು ಬಾಕ್ಸಲ್ಲಿ ಹಾಕಿ, ನಮ್ಮಲ್ಲಿ ಬೆಕ್ಕಿದು ತೊಂದರೆ ಆಯಿತಾ, ಬೆಕ್ಕಿಗೆ ಅದರದ್ದು ಪರಿಮಳ ಬಂದು ಹುಡುಕುದೇ ಹುಡುಕುದು, ಎಲ್ಲರೂ ಬೊಬ್ಬೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಎಲ್ಲಿ ನೋಡ್ಕೊಳ್ತಿದ್ದೇನೆ ಅಲ್ಲಿ ಎರಡು ಬೆಕ್ಕುಗಳು ಕಾವಲು ಕಾಯ್ತಿದ್ದಾವೆ, ಅದು ಯಾವಾಗ ಹೊರಗೆ ಬರ್ತದೆ ಅಂತೇಳಿ. ಹಾಗೆ ನಮ್ಮಲ್ಲಿ ಎಲ್ಲ ಕಡೆ ಸಹ ಕಿಟಕಿ ಉಂಟು, ಹೋಗಿ ಬರಲಿಕ್ಕೆಲ್ಲ ಆಗ್ತದೆ. ಮತ್ತು ನಮ್ಮದು ಹಂಚಿದ ಮನೆ ಅಲ್ಲ, ಅಲ್ಲಿಂದ ಇಲ್ಲಿಂದ ಇಳೀಲಿಕ್ಕೆ ಆಗ್ತದೆ ಬೆಕ್ಕುಗಳಿಗೆ. ಹಾಗಾಗಿ ಅದನ್ನು ತುಂಬ ಸೇಫಾಗಿ ನೋಡ್ಕೊಳ್ಳಿಕ್ಕೆ ನಾನೊಂದು ಬಾಕ್ಸಲ್ಲಿ ಹಾಕಿ ಇವಾಗ ಅದಕ್ಕೆ ನೀರೆಲ್ಲ ಕುಡಿಸಿ, ಮತ್ತು ಉದ್ದಿನ ಬೇಳೆ ನೆನೆಸಿ ಹಾಕಿದ್ದೆ ನಾಳೆ ಬೆಳಿಗ್ಗೆ ದೋಸೆಗೆ ಅಂತೇಳಿ. ಅದನ್ನು ಗ್ರೈಂಡ್ ಮಾಡುವಾಗ ಅರ್ಧ ಗ್ರೈಂಡ್ ಮಾಡಿ ಅದನ್ನೊಂದು ಇಷ್ಟು ಚಮಚದಲ್ಲಿ ತಿನ್ನಿಸಿ ನೀರೆಲ್ಲ ಕುಡಿಸಿ ನೋಡಿಕೊಂಡೆ. ಅದನ್ನೊಂದು ಬಾಕ್ಸಲ್ಲಿ ಹಾಕಿ ಅದರ ಮೇಲೆ ಸೇಫಾಗಿ ಎಂತ ಹೇಳಿ ಅದು ಹಂಚು ಉಂಟಲ್ಲ ಅದನ್ನು ಇಟ್ಟಿದ್ದೇನೆ, ಬೆಕ್ಕುಗಳೆಲ್ಲ ಎತ್ತುದು ಬೇಡ ಅಂಥೇಳಿ. ಹಾಗೆ ಆಗ ಇದ್ದ ಜಾಗದಿಂದ ಈಗಕ್ಕೆ ಶಿಫ್ಟ್ ಮಾಡಿ ಆಯಿತು. ನೋಡುವ ಹೇಗೆ ಆಗ್ತದೆ ನೋಡ್ಕೊಳ್ಳಿಕ್ಕೆ ಅಂತೇಳಿ. ನನಗೂ ಗೊತ್ತಿಲ್ಲ ಹಕ್ಕಿಯನ್ನು ನೋಡಿಕೊಂಡು. ನಾಳೆ ಒಂದು ಯೂಟ್ಯೂಬಲ್ಲಿ ನೋಡಬೇಕು ಹೇಗೆ ಸಾಕ್ತಾರೆ ಹಕ್ಕಿಯನ್ನೆಲ್ಲ ಅಂತೇಳಿ. ಹಾಗೆ ನೋಡುವ, ಅದು ದೊಡ್ಡದಾಗೋ ತನಕ ನೋಡ್ಕೊಳ್ಳುವ ಅಂತ ಇದ್ದೇನೆ. ಅದು ಅರ್ಧದಲ್ಲಿ ಹಾರಿ ಹೋದರೂ ನನಗೆ ಚಿಂತೆ ಇಲ್ಲ, ಆದರೆ ಬೇರೆ ಈ ಬೇರೆ ಹಕ್ಕಿಯೆಲ್ಲ ಬಂದು ಉಪದ್ರ ಮಾಡೋದು ಬೇಡ ಅಂತ. ಕಾಗೆ ಅದಕ್ಕೆ ಉಪದ್ರ ಮಾಡ್ತಿತ್ತಲ್ಲ, ಅದಕ್ಕೆ ನಾನು ತೆಕ್ಕೊಂಡು ಬಂದದ್ದು. ಹಾಗೆ ಮತ್ತು ನನಗೆ ಅದರದ್ದು ವೀಡಿಯೋ ಎಲ್ಲ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂತೇಳಿದರೆ ಈಗಲೇ ಗಂಟೆ ಎಷ್ಟಾಯಿತು ಗೊತ್ತುಂಟಾ, ಆರೂವರೆ ಕಳೆದಿದೆ. ನನಗೆ ದನಗಳ ಕೆಲಸ ಆಗುವಷ್ಟರಲ್ಲಿ ಇಷ್ಟು ಹೊತ್ತಾಯಿತು. ಹಾಗೆ ನಾಳೆ ಅದರದ್ದು ವೀಡಿಯೋ ಮಾಡಿ ಹಾಕ್ತೇನೆ. ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಬಾಯ್. ಇದು ದನದ ಕೆಲಸ ಎಲ್ಲ ಆಯಿತು. ನಾನು ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡಿ ಎನ್ ಇವತ್ತಿದು ದನದ ಕೆಲಸ ಎಲ್ಲ ಆಯಿತು. ತುಂಬ ಲೇಟ್ ಆಯಿತು ಆಯಿತಾ. ಹುಲ್ಲು ಮಾಡಿ ಮತ್ತು ಆ ಹಕ್ಕಿನ ಸ್ವಲ್ಪ ಸೇವ್ ಮಾಡಿದೆ ಅಲ್ಲ, ಸ್ವಲ್ಪ ಸೇವ್ ಮಾಡಿದ್ದೆ ಅಲ್ಲ.